ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ನೆಚ್ಚಿನ Lesly's All in 1 ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಕೋಕಂ ಜ್ಯೂಸ್. ಮನೆಯಲ್ಲಿ ಫ್ರೆಶ್ ಆಗಿ ಮಾಡಿರೋ ಅಂಥ ಜ್ಯೂಸ್ನ ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ 6 kg ಆಗೋಷ್ಟು ನಾನು ಕೋಕಂ ಹಣ್ಣುಗಳನ್ನ ತೊಗೊಂಡಿದ್ದೀನಿ. ಇದರಲ್ಲಿರೋ ಅಂಥ ಕಸಗಳನ್ನ ಎಲ್ಲ ನಾವು ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಕೆಲವೊಂದು ಹಾಳಾಗಿರೋದು ಇರುತ್ತೆ, ಅದನ್ನು ಕೂಡ ನಾನು ಇದರಲ್ಲಿ ಸಪ್ರೇಟ್ನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೊಂದು ದೊಡ್ಡ ಪಾತ್ರೆಗೆ ನಾನು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನಾವಿಲ್ಲಿ ಕೋಕಮ್ನ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಕೋಕಮ್ನ ತೊಳಿಲಿಕ್ಕೆ ಆದಷ್ಟು ದೊಡ್ಡ ಪಾತ್ರೆನೇ ತೊಗೊಳ್ಳಿಕ್ಕೆ ಟ್ರೈ ಮಾಡಿ. ಇದನ್ನು ಈಗ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಕೋಕಮ್ ಹಣ್ಣು ತುಂಬಾ ಒಳ್ಳೆಯದು ಹೆಲ್ತಿಗೆ. ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇರೋದ್ರಿಂದ ಜಾಸ್ತಿಯಾಗಿ ಇದನ್ನು ಅಡುಗೆಗಳಲ್ಲಿ ಬಳಸ್ತಾರೆ. 2ರಿಂದ 3 ಸತಿ ನೀರನ್ನ ಚೇಂಜ್ ಮಾಡಿ ಕೋಕಮ್ನ ತೊಳ್ಕೊಬೇಕಾಗುತ್ತೆ. ನೀಟಾಗಿ ತೊಳ್ಕೊಬೇಕು ಇದನ್ನು. ತೊಳೆದಾದ್ಮೇಲೂ ಕೂಡ ಕೆಲವೊಮ್ಮೆ ಕೊಳ್ತಿರೋಂಥ ಹಣ್ಣುಗಳು ಸಿಗ್ತವೆ, ಅದನ್ನು ಕೂಡ ಸಪ್ರೇಟ್ ಮಾಡಬೇಕಾಗುತ್ತೆ. ಕೋಕಮ್ನ ತೊಳೆದಾದ್ಮೇಲೆ ಇದನ್ನು ಒಂದು ದೊಡ್ಡ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿರೋವಂಥ ನೀರೆಲ್ಲ ಒಂದು 5 ನಿಮಿಷ ಅದರಲ್ಲಿಟ್ಟರೆ ಎಲ್ಲ ನೀರೆಲ್ಲ ಇಳ್ದೋಗುತ್ತೆ. ಆಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಅದ್ರ ಮೇಲೆ ಈ ಥರ ಒಣಗಿಸ್ಕೋಬೇಕಾಗುತ್ತೆ. ಕೋಕಮ್ ಜ್ಯೂಸನ್ನ ವರ್ಷಗಟ್ಟಲೆ ಇಡೋದ್ರಿಂದ ಇದನ್ನು ನೀಟಾಗಿ ಒಣಗಿಸ್ಕೋಬೇಕಾಗುತ್ತೆ. ಅರ್ಧ ಗಂಟೆ ಫ್ಯಾನ್ ಗಾಳಿಗೆ ಈ ಥರ ಇಟ್ಬಿಟ್ರೆ ನೀಟಾಗಿ ಒಣಗುತ್ತೆ. ಈಗ ಇದನ್ನ ನೋಡ್ತಾ ಇರ್ಬೋದು ನೀವು, ಇದು ಒಣಗಿದೆ. ಈಗ ಕೋಕಮ್ ಹಣ್ಣುಗಳು ಜ್ಯೂಸ್ ಮಾಡೋಕ್ಕೆ ರೆಡಿ ಇದೆ. ಬನ್ನಿ ಈಗ ಹೇಗೆ ಜ್ಯೂಸ್ ಮಾಡೋದು ಅಂತ ನೋಡೋಣ. ಕೋಕಮ್ ಹಣ್ಣು 6 kg ತೊಗೊಂಡಿರೋದ್ರಿಂದ ಇಲ್ಲಿ ದೊಡ್ಡ ಪಾತ್ರೆನೇ ನಾನು ತೊಗೊಳ್ತಾ ಇದ್ದೀನಿ. ನೋಡಿ, ಈ ಥರ ಇದನ್ನು ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೋಬೇಕು. ಇದರಲ್ಲಿರೋಂಥ ಬೀಜನೆಲ್ಲ ಸಪ್ರೇಟಾಗಿ ತೆಗೆದು ಸಿಪ್ಪೆನ ಮಾತ್ರ ನಾವು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ಒಂದೊಂದೇ ಹಣ್ಣನ್ನ ತೊಗೊಂಡು ಈ ಥರ ಕಟ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅದರಲ್ಲಿರೋಂಥ ಬೀಜನ ಸಪ್ರೇಟ್ ಮಾಡಿಕೊಂಡು ಎಲ್ಲದನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಆಲ್ಮೋಸ್ಟ್ ಆಗಿ ಎಲ್ಲ ಹಣ್ಣುಗಳನ್ನ ಈ ಥರ ಕಟ್ ಮಾಡಿದ್ದಾಗಿದೆ. ಈ ಥರ ಕಟ್ ಮಾಡೋದ್ರಿಂದ ಚೆನ್ನಾಗಿ ಜ್ಯೂಸ್ ಬಿಟ್ಕೊಳ್ಳುತ್ತೆ ಅಂಥೇಳಿ. ಇಲ್ಲ ನೀವು ಹಾಗೇ ಹಾಕ್ಬೋದು, ಅರ್ಧ ಅರ್ಧ ಕಟ್ ಮಾಡಿ ಹಾಗೇ ಕೂಡ ಹಾಕ್ಬೋದು. ಬಟ್ ಜ್ಯೂಸ್ ಅಷ್ಟಾಗಿ ಚೆನ್ನಾಗಿ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಕೋಕಮ್ ಹಣ್ಣು ತುಂಬಾ ಹುಳಿ ಇರುತ್ತೆ, ಸೊ ಅದಕ್ಕೆ ನಾವು ಅದ್ರ ತಕ್ಕ ಹಾಗೆ ಸಕ್ಕರೆನ ಹಾಕೋಬೇಕಾಗುತ್ತೆ. ನಾನು ತೊಗೊಂಡಿದ್ದು 6 kg kokum ಆಗಿರೋದ್ರಿಂದ ನಾನಿಲ್ಲಿ 4 kg ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. 4 kg ಸಕ್ಕರೆನ ಹಾಕ್ಕೊಂಡಿದ್ದಾಗಿದೆ. ಈಗ ಕೋಕಮ್ ಮತ್ತು ಸಕ್ಕರೆನ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. 5ರಿಂದ 10 ನಿಮಿಷ ಇದನ್ನು ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಸ್ವಲ್ಪ ಕುಟುತ್ತಾ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಅದು ಚೆನ್ನಾಗಿ ಜ್ಯೂಸ್ ಬಿಟ್ಕೊಳ್ಳುತ್ತೆ. ಕೋಕಮ್ ಮತ್ತು ಸಕ್ಕರೆ ಚೆನ್ನಾಗಿ ಮಿಕ್ಸ್ ಆಗಿದೆ.
ಕೋಕಂ ಮತ್ತು ಸಕ್ಕರೆನ ಏನು ಮಿಕ್ಸ್ ಮಾಡಿಟ್ಟಿದ್ವಿ ಅದನ್ನು ಬಿಸಿಲಿಗೆ ಇಡಬೇಕು. ಒಂದಿನ ಪೂರ್ತಿ ಅದು ಬಿಸಿಲಲ್ಲಿ ಇರಬೇಕು. ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ಜ್ಯೂಸ್ ಆಗಿದೆ, ಇನ್ನೂ ಆಗಬೇಕು. ಹಾಗಾಗಿ ಇದನ್ನು ನಾವು ಸಂಜೆಯಲ್ಲಿ ನೋಡೋಣ ಎಷ್ಟು ಜ್ಯೂಸ್ ನಮಗೆ ಸಿಗುತ್ತೆ ಅಂಥೇಳಿ. ಕೋಕಂ ಜ್ಯೂಸ್ ರೆಡಿಯಾಗಿದೆ. ನಾನು ಬೆಳಗ್ಗೆ 9 ಗಂಟೆ ಇಟ್ಟಿದ್ದು, ಈಗ 5 ಗಂಟೆ ಆಗಿದೆ. ಇದಕ್ಕೆ ಚೆನ್ನಾಗಿ ಬಿಸಿಲು ಬಿದ್ದರೆ ಮಾತ್ರ ಇದು ಚೆನ್ನಾಗಿರುತ್ತೆ, ಕೆಡೋದಿಲ್ಲ. ಕೆಲವೊಬ್ರು ಅನ್ಕೋಬೋದು ಇದಕ್ಕೆ ಜಾಸ್ತಿ ಸಕ್ಕರೆ ಹಾಕಿದ್ದೀನಿ ಅಂತೇಳಿ. ಯಾಕಂದರೆ ಕೋಕಂ ಹೇಗೆ ಹುಳಿ ಇರುತ್ತೋ ಅದ್ರ ತಕ್ಕ ಹಾಗೆ ನಾವು ಸಕ್ಕರೆ ಹಾಕಿದರೆ ಮಾತ್ರ ಜ್ಯೂಸ್ ನಮಗೆ ಚೆನ್ನಾಗಿ ಸಿಗೋದು. ಈಗ ಒಂದು ಪಾತ್ರೆಗೆ ಸ್ಟೇನರ್ನ ಇಟ್ಬಿಟ್ಟು ನಾವು ಏನು ಕೋಕಂ ಜ್ಯೂಸನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ನಾವೀಗ ಸ್ಟೇನ್ ಮಾಡ್ಕೋಬೇಕಾಗುತ್ತೆ. ಇದೇ ಥರ ಈಗ ಎಲ್ಲ ಜ್ಯೂಸನ್ನ ಸ್ಟೇನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕೋಕಂ ಜ್ಯೂಸ್ 5ರಿಂದ 6 ಲೀಟರಷ್ಟು ನಮಗೆ ಸಿಕ್ಕಿದೆ. ಇದು ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಥವಾ ಓವರ್ ನೈಟ್ ಇದನ್ನು ಹೀಗೆ ಪಾತ್ರೆಯಲ್ಲಿ ಬಿಟ್ಟು ಆಮೇಲೆ ಇದನ್ನು ಗ್ಲಾಸ್ ಕಂಟೈನರ್ನಲ್ಲಿ ಹಾಕಿ ಒಂದು ವರ್ಷಗಟ್ಟಲೆ ಇಟ್ಟರೂ ಏನೂ ಆಗೋದಿಲ್ಲ. ನೀವು ಬಂದವರಿಗೆ ಫ್ರೆಶ್ ಜ್ಯೂಸನ್ನ ಕೊಡ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ಸಿಂಪಲಾಗಿ ಕೋಕಂ ಜ್ಯೂಸನ್ನ ಮಾಡಿದೆ ಅಂಥೇಳಿ. ನೀವು ಕೂಡ ಮನೇಲಿ ಮಾಡ್ಕೋಬೋದು. ಸಿಂಪಲಾಗಿ ಟೇಸ್ಟಿಯಾಗಿರೋಂಥ ಹೆಲ್ದಿಯಾಗಿರೋಂಥ ಕೋಕಂ ಜ್ಯೂಸನ್ನ ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ. ಜ್ಯೂಸನ್ನ ಸರ್ವ್ ಮಾಡೋಕ್ಕೂ ಮುಂಚೆ 2 ಟೇಬಲ್ ಸ್ಪೂನಷ್ಟು ನಾವು ಏನು ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ ಜ್ಯೂಸನ್ನ ಅದನ್ನು ತಗೊಳ್ಬೇಕು. ಹಾಗೆ ಅದಕ್ಕೆ ಐಸ್ ಕ್ಯೂಬ್ಸ್ ಹಾಕಿ ಅದಕ್ಕೆ ಅರ್ಧ ಲೀಟರ್ ಆಗುವಷ್ಟು ನಾವು ನೀರನ್ನ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ಹಾಗೆ ಬೇಕಾದರೆ ಸಕ್ಕರೆನ ಕೂಡ ಹಾಕ್ಕೋಬೋದು. ಜ್ಯೂಸು ಇನ್ನೂ ಹುಳಿ ಅನಿಸ್ತಾ ಇತ್ತು, ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕಿ ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೆಲ್ದಿ ಮತ್ತು ಸಿಂಪಲ್ ಮತ್ತು ಟೇಸ್ಟಿಯಾಗಿರುವಂಥ ಕೋಕಂ ಜ್ಯೂಸನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಡಿದ್ದೀರಾ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನೀವೇನಾದರೂ ನನ್ನ ವಿಡಿಯೋನ ಮೊದಲನೇ ಸತಿ ನೋಡ್ತಾ ಇದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋನೂ ನಿಮಗೆ ಬಂದು ತಲುಪುತ್ತೆ. Thank you very much.